Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ase ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫುಲ್ ಎಂಡ್ವರೆಗೂ ನೋಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ meena ಅವ್ರ ಮನೆಗೆ ಈ ರಚನಾ ಅಂತ ಒಬ್ಳು ಹುಡುಗಿ ಬಂದಿರ್ತಾಳೆ. ಅವಳು ಈ ಕಡೆ ರವಿ ಅವ್ರನ್ನ ಹುಡುಕೊಂಡು ಬಂದಿರ್ತಾಳೆ. meena ಅವರು ಒಳಗಡೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕರೆದಾಗ ಇರಲಿ ಪರವಾಗಿಲ್ಲ ಅಂತ ಹೇಳಿ ಈ ಕಡೆ ಈ ರಚನಾ ಹೇಳ್ತಾಳೆ. ಹಾಗೆ ನಿಮಗೆ ಯಾರು ಬೇಕಿತ್ತು ಅಂತ meena ಕೇಳಿದಾಗ meena ಇವಳು ರಚನಾ ಇದ್ದಳು, ನನಗೆ ರವಿ ಅಂತ ಇದ್ದಾರಲ್ಲ ಅವ್ರು ಬೇಕಿತ್ತು ಅಂತ ಹೇಳಿ ಈ ಕಡೆ ಹೇಳ್ದಾಗ meena ರವಿ ಬನ್ನಿ ಇಲ್ಲಿ ಅಂತ ಹೇಳಿ ಕರೆದಾಗ ಏನದಕ್ಕೆ ಅದು ಅಂತ ಹೇಳಿ ಕೇಳ್ತಾರೆ. ಆಗ ರವಿ ಇವ್ರನ್ನ ನೋಡಿಬಿಟ್ಟು ಯಾರದಕ್ಕೆ ಇವರು ಹೊಸಬ್ರು ಅಂತ ಹೇಳಿ ಕೇಳ್ತಾನೆ. ಆಗ meena ಇದ್ದಳು, ಇವರು ನಿನ್ನನ್ನೇ ಹುಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಹೇಳಿದಾಗ, ಹೌದಾ ನನ್ನನ್ನು ಹುಡ್ಕೊಂಡು ಬಂದಿದ್ದೀರಾ, ನಾನು ಯಾವತ್ತೂ ನಿಮ್ಮನ್ನು ನೋಡೇ ಇಲ್ವಲ್ಲ ಅಂತ ಹೇಳಿ ಈ ಕಡೆ ರವಿ ಹೇಳಿದಾಗ, ಹೌದು ನೀವು ಯಾವತ್ತೂ ನನ್ನನ್ನು ನೋಡಿಲ್ಲ, ಆದರೆ ನೀವು ಮಾಡೋ ಅಡುಗೆ ತುಂಬಾ ಸೂಪರಾಗಿರುತ್ತೆ, ನೀವು ಮಾಡೋ ಅಡುಗೆನ ನಾವು ತುಂಬ ಸಲ ಆರ್ಡ್ರ್ ಮಾಡಿಸ್ಕೊಂಡು ತರಿಸಿದ್ದೀವಿ, ಹಾಗಾಗಿ ನಿಮ್ಮನ್ನೇ ನೋಡಬೇಕು ಅಂತ ಹೇಳಿ ಹುಡ್ಕೊಂಡು ನಾನು ಮನೆಗೆ ಬಂದಿದ್ದೀನಿ ಅಂತ ಹೇಳಿ ಈ ಕಡೆ ಹೇಳ್ತಾಳೆ ರಚನಾ. ಹಾಗೆ ಈ ರಚನಾ ಇದ್ದವಳು, ನಾವು ಬಡವ್ರ ಮನೆ ಹುಡುಗಿ, ನಮ್ಮಪ್ಪ ನಮ್ಮನ್ನು ಕೂಲಿ ಮಾಡಿ ಸಾಕಿರೋದು ಅಂತ ಎಲ್ಲ ಹೇಳ್ಬೇಕಾದ್ರೆ ಈ ರವಿ ಇದ್ದನು, ಹೌದು ನೀವು ಕೂಡ ನಮ್ಮ ಅತ್ತಿಗೆ ಥರನೇ, ನಮ್ಮ ಅತ್ತಿಗೆನೂ ಹೀಗೆ ನಿಮ್ಮ ಥರನೇ ಸಿಂಪಲ್ ಅಂತ ಹೇಳಿ ಹೇಳ್ತಾನೆ. ಹೌದಾ ಅಂತ ಹೇಳಿ ರಚನಾ ಕೇಳಿದಾಗ ಮೀನನ ಹತ್ರ ಹೌದು ನಿಮ್ಮಪ್ಪ ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕೇಳ್ತಾಳೆ. ಆಗ meena ಇದ್ದವಳು, ನಮ್ಮಪ್ಪ ಹೂ ಮಾರ್ತಾಯಿದ್ರು, ಹಾಗೆ ಕಬ್ಬಿನ ಅಂಗಡಿ ಇತ್ತು ನಮ್ಮಪ್ಪಂದು, ಕಬ್ಬಿನ ಹಾಲು ಮಾಡ್ತಾಯಿದ್ರು ಅಂತ ಹೇಳಿ ಈ ಕಡೆ meena ಹೇಳ್ತಾಳೆ. ಅದಾಗಿದ್ದಾದಮೇಲೆ ಈ ಕಡೆ surya ಇದ್ದವನು ಸ್ವಲ್ಪ ಸಂಜೆ ಮನೆಗೆ ಲೇಟಾಗಿ ಬರ್ತಾನೆ. ಹಾಗೆ ದುಡ್ಡು ಕೂಡ ಖರ್ಚು ಮಾಡ್ಕೊಂಡು ಬಂದಿರ್ತಾನೆ. meena ಫುಲ್ ಜಗಳ ಆಡಿರ್ತಾಳೆ, ಇಷ್ಟು ಮನೇಲಿ ಪ್ರಾಬ್ಲಮ್ ಇದ್ದರೂ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತ. ಆದರೆ ಮೀನಂಗೆ ಗೊತ್ತೇ ಇರಲ್ಲ ಪಾಪ ಇವ್ರದ್ದು ಏನಾಗಿದೆ ಅಂತ ಹೇಳಿ. ಆಗ surya ಇದ್ದವನು, ಅಲ್ಲ ಕಣೆ meena, ಇಷ್ಟು ಖರ್ಚು ಮಾಡ್ಕೊಂಡು ಬಂದಿದ್ದೀನಿ ಅಂತ ಇಷ್ಟೆಲ್ಲ ಕೂಗಾಡ್ತೀಯ, ಏನು ಎತ್ತ ಅಂತ ಕೇಳಲಿಲ್ಲ. ಅಲ್ಲಿ ಚೇತನನ ಅಕ್ಕನ ಮಗುಂಗೆ ತುಂಬಾ ಹುಷಾರಿರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ದುಡ್ಡನ್ನ ಕೊಡಬೇಕಾಗಿತ್ತು, ಹಾಗೆ ಬ್ಲಡ್ಡು ಕೂಡ ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ಒಂದು ಬಾಟ್ ಬ್ಲಡ್ಡು ಕೂಡ ಕೊಟ್ಟು ಬಂದಿದ್ದೀನಿ, ನೀನು ಏನು ಕೇಳ್ದಲೆ ಇಷ್ಟೆಲ್ಲ ಬೈದಲ್ಲ meena, ತುಂಬಾ ಬೇಜಾರಾಯಿತು ನನಗೆ ಅಂತ ಹೇಳಿ ಈ ಕಡೆ surya ತುಂಬ ಬೇಜಾರು ಮಾಡಿಕೊಂಡು ಕೇಳ್ತಾನೆ. ಹಾಗೆ ಇಲ್ಲಿ ರವಿ ಮತ್ತು ಈ ಕಡೆ ಶ್ರುತಿ ಇಬ್ಬರೂ ಕೂಡ ಅವ್ರ ಅಪ್ಪವರು ಫಂಕ್ಷನಿಗೆ ಕರೆದಿರ್ತಾರೆ. ಅಲ್ಲಿಗೆ ರವಿ ಮಾತ್ರ ಹೋಗಿರ್ತಾನೆ, ಈ ಕಡೆ ಶ್ರುತಿ ಹೋಗಿರಲ್ಲ. ಇಬ್ಬರು ಕೂಡ ಜಗಳ ಮಾಡ್ಕೊಂಡಿರ್ತಾರೆ. ಹಾಗೆ ರವಿನ ಅವ್ರ ಅಪ್ಪ ಅಮ್ಮ ಇಬ್ಬರು ಕೇಳ್ತಾರೆ, ರವಿ ಎಲ್ಲಪ್ಪ ಶ್ರುತಿ ಬಂದಿಲ್ವಲ್ಲ, ನೀನು ಒಬ್ಬನೇ ಬಂದಿದೀಯಲ್ಲ ಅಂತ ಕೇಳಿದಾಗ ಈ ಕಡೆ ರವಿ ಇದ್ದವನು, ಇಲ್ಲ ಮಾವ ಈ ಶ್ರುತಿ ಡಬ್ಬಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು, ಹಂಗಾಗಿ ನಾನು ಒಬ್ಬನೇ ಬಂದಿದ್ದೀನಿ, ಇವಾಗ ಬರ್ಬೋದು ಅನಿಸುತ್ತೆ ಅಂತ ಹೇಳಿ ರವಿ ಹೇಳ್ತಾನೆ. ಆದರೆ ಇವ್ರಿಗೆ ಯಾಕೋ ತುಂಬಾ ಅನುಮಾನ ಬರುತ್ತೆ, ಏನಿದು ಈ ಥರ ಹೇಳ್ತಿದ್ನಲ್ಲ, ಯಾವತ್ತೂ ಒಬ್ಬರು ಒಬ್ಬರು ಬರೋದೇ ಇಲ್ವಲ್ಲ, ಇಬ್ಬರು ಜೊತೆಲೇ ಬರ್ತಾರಲ್ಲ, ಇವತ್ತೇನು ಸ್ಪೆಷಲಾಗಿ ಈ ಥರ ಹೇಳ್ತಿದ್ದಾನಲ್ಲ ಇವನು ಅಂತ ಹೇಳಿ ಇಬ್ಬರಿಗೂ ಕೂಡ ಅನುಮಾನ ಬರುತ್ತೆ. ಈ ಕಡೆ ರವಿನೂ ಕೂಡ ಆ ಥರ ಹೇಳಿಬಿಟ್ಟು ಸುಮ್ಮನೆ ನಿಂತ್ಕೊಳ್ತಾನೆ. ಆದರೆ ಇವರಪ್ಪ ರವಿ ಆ ಕಡೆ ಹೋಗಿದ್ದಾದ್ಮೇಲೆ ಏನಾದರೂ ಆಗಿರಬೇಕು, ಇವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದೇ ಇಲ್ಲ, ಇವನು ಮಾತಾಡೋದ್ರಲ್ಲೇ ಗೊತ್ತಾಗ್ತಿದೆ ಇವನು ತಡವರಿಸ್ತಾ ಇದ್ದಾನೆ ಅಂತ ಹೇಳಿ ಈ ಕಡೆ ಇವರಪ್ಪ ಅಂದ್ಕೊಳ್ತಾ ಇರ್ತಾನೆ. ಆದರೆ ಇವರಮ್ಮ ಏನಾದರೂ ಮಾಡಿ ನನ್ನ ಮಗಳನ್ನ ಅಲ್ಲಿಂದ ಕರ್ಕೊಂಡು ಬರಬೇಕಲ್ಲ ಅಂತ ಒಂದು ದೊಡ್ಡ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಈ ಕಡೆ ಶ್ರುತಿ ಲಾಯರ್ ಆಫೀಸಿಗೆ ಬಂದಿರ್ತಾಳೆ. ಅಲ್ಲಿಗೆ meena ಮತ್ತು ರವಿ ಇಬ್ಬರು ಕೂಡ ಹೋಗಿರ್ತಾರೆ. ಆಗ ಏನು ಶ್ರುತಿ ನೀನು ಇಲ್ಲಿ ಅಂತ ಹೇಳಿ ಕೇಳಿದಾಗ, ನಾನು ಇಲ್ಲೇ ಇದ್ದೀನಿ ನಾನು ಅಂತ ಹೇಳಿದಾಗ, ಹೌದಾ ನೀನು ರವಿ ಜೊತೆ ಫಂಕ್ಷನಿಗೆ ಹೋಗಿಲ್ವಾ, ರವಿ ಕಾಯ್ತಾ ಇರ್ತಾನೆ ಹೋಗು ನೀನು ಅಂತ ಹೇಳಿ meena ಹೇಳಿದಾಗ, ಇಲ್ಲ meena ಅವರೇ, ನೀವು ಅವನ ಹೆಸರು ಎತ್ತಲೇಬೇಡಿ ನನ್ನ ಹತ್ರ, ನಾನು ಅವನಿಗೆ ಡೈವರ್ಸ್ ಕೊಡೋದಕ್ಕೆ ಅಂತ ಬಂದಿದ್ದೀನಿ, ಅವನು ದೊಡ್ಡ ಫ್ರಾಡ್ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳಿದಾಗ meena surya ಇಬ್ಬರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಏನಿದು ಇಷ್ಟೊಂದು ಚೆನ್ನಾಗಿದ್ದವರು ಈ ರೀತಿ ಮಾತಾಡ್ತಿದ್ದಾರಲ್ಲ, ಅಂಥದ್ದು ಏನಾಗಿದೆ ಅಂತ ಹೇಳಿ ಈ ಕಡೆ ಶ್ರುತಿ ಕೇಳಿದಾಗ, ಇಲ್ಲ meena ಅವರಿಗೆ ನಿಮಗೆ ಗೊತ್ತಿಲ್ಲ ಅವನ ಬಗ್ಗೆ, ಅವನು ತುಂಬ ಫ್ರಾಡು, ನಾನು ಅವನ ಜೊತೆ ಇರೋದಿಲ್ಲ, ಡೈವರ್ಸ್ ಕೊಟ್ಬಿಡ್ತೀನಿ, ನನಗೆ ಅವನ ಸಹವಾಸ ಬೇಡಕ್ಕೆ ಬೇಡ, ನಾನು ಯಾವ ಫಂಕ್ಷನಿಗೂ ಹೋಗಲ್ಲ, ಹಂಗಾಗಿ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಈ ಕಡೆ ಶ್ರುತಿ ಮೀನನ ಹತ್ರ ಹೇಳ್ತಾಳೆ. ಹಾಗೆ ಈ ಕಡೆ ಸೂರ್ಯನೂ ಕೂಡ ಏನಪ್ಪ ಇದು ಈ ಥರ ಮಾತಾಡ್ತಿದ್ದಾಳಲ್ಲ ಈ ಮೈಕಮ್ಮ, ಏನಾಗಿರ್ಬೋದು ಇವ್ರ ಮಧ್ಯೆ ಅಂತ ಹೇಳಿ ಇವನು ಕೂಡ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಷ್ಟರಲ್ಲಿ ಈ ಶ್ರುತಿ ಇದ್ದವಳು, ನಾನು ಇವತ್ತೇ ಡೈವರ್ಸ್ ಕೊಡೋಕ್ಕೆ ಬಂದಿರೋದು, ನನಗೆ ಅವನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ಅವನು ಎಂಥ ಫ್ರಾಡ್ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಶ್ರುತಿ ತುಂಬಾ ಜೋರು ಮಾಡ್ತಾಳೆ. ಆದರೆ meena ಸೂರ್ಯಂಗೆ ಏನಾಗಿರ್ಬೋದು ಅಂತ ಹೇಳಿ ಅಂದ್ಕೊಂಡ್ರು ಕೂಡ ಈ ಕಡೆ ಶ್ರುತಿ ತುಂಬಾ ಜೋರು ಮಾಡಿಕೊಂಡು ನಾನು ಅವನ ಜೊತೆ ಇರೋದೇ ಇಲ್ಲ, ಡೈವರ್ಸ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿಬಿಟ್ಟು ತುಂಬಾ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ಶ್ರುತಿಗೆ ಅದು ಏನಂತ ಬುದ್ಧಿ ಹೇಳೋದು ಅಂತ ಈ ಕಡೆ ಸೂರ್ಯಂಗೂ ಗೊತ್ತಾಗ್ತಿರಲ್ಲ. ಹಾಗೆ ಮೀನನು ಕೂಡ ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾಳೆ. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.